ನಮಸ್ತೆ ಫ್ರೆಂಡ್ಸ್, ನಂದಿ ವ್ಲಾಗ್ಸ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದರೆ ಬೆಂಗಳೂರಿನಲ್ಲೊಂದು ಬರ್ತಡೇ. ಬನ್ನಿ, ಯಾವ ರೀತಿ ಮಾಡಿದ್ರು, ಹೋಗ್ತಾ ಏನಾಯಿತು, ಬರ್ತಾ ಏನಾಯಿತು ಎಲ್ಲ ಡೀಟೇಲಾಗಿ ನೋಡೋಣ. ಬೆಂಗಳೂರಿನಲ್ಲಿ ಬರ್ತಡೇ ಪಾರ್ಟಿ ಆಗಿತ್ತು, ಸಿಂಪಲಾಗಿ ಆದರೂ ಕೂಡ ಚೆನ್ನಾಗಾಯಿತು. ಹತ್ತಿರದ ರಿಲೇಷನ್ ನೋಡ್ತಾ ಇದ್ದೀರಲ್ವಾ? ನೋಡಿ, ನಮ್ಮ ಕೋಲಾರ ಜಿಲ್ಲೆ ಅಂದ್ರೇ ಬೆಟ್ಟಗಳ ನಾಡು ಅಂತಾನೆ ಹೇಳ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಬೆಟ್ಟಗಳ ನಾಡು ಅನ್ನೋದು. ನೋಡಿ, ಮಂಜು ಕವಿದ ವಾತಾವರಣ ನೋಡಿ ಹೆಂಗಿದೆ. ಎಂಟು ಗಂಟೆ ಆದರೂ ಸಹಿತನೂ ಮಂಜಂತೂ ಮಂಜು, ವಿಪರೀತ ಮಂಜು. ನೋಡಿದ್ರಲ್ವಾ ಎಷ್ಟು ಮಂಜಿದೆ. ಬಸ್ಸಲ್ಲಿ ಹೋಗ್ತಾ ಇರ್ಬೇಕಂದ್ರೆ ನಾನು ವಿ ಈ ವಿಡಿಯೋ ಮಾಡಿರೋದು ನಿಮಗೆ ಎಷ್ಟು ಮಾತ್ರ ಕಾಣ್ತಾ ಇದೆಯೋ ಗೊತ್ತಿಲ್ಲ, ಆದರೂ ಇಷ್ಟು ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ ನಂದಿ ವ್ಲಾಗ್ಸ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಕೊನೆಯವರೆಗೂ ನೋಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡೋದು ಮರಿಬಿಡ್ ಮರಿಬೇಡಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಪ್ಲೀಸ್. ವಿಡಿಯೋನ ಕೊನೆಯವರೆಗೂ ನೋಡಿ, ನಂದಿ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಆಗಿ. ನೋಡ್ತಾ ಇದ್ದೀರಲ್ವ, ಬೆಟ್ಟಗಳ ನಾಡು ಅಂದ್ರೇ ನಮ್ಮ ಕೋಲಾರ ಜಿಲ್ಲೆ ಅಂತ ಹೇಳ್ಬೋದು. ನೋಡಿ, ಮಂಜಲ್ಲು ಬೆಟ್ಟ ಅನ್ನೋದು ಎಷ್ಟು ಸುಂದರವಾಗಿ ಕಾಣುತ್ತೆ ಅನ್ನೋದು ಪ್ರಕೃತಿ ವಿಸ್ಮಯ. ಹಾಗೆ ಪ್ರಕೃತಿ ಅನ್ನೋದು ಅಷ್ಟೇ ಸುಂದರ ಕಣ್ರಿ ಅಲ್ವಾ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡ್ರಿ ಬೆಟ್ಟಗಳು. ಒಂದ್ರ ಪಕ್ಕ ಒಂದ್ರ ಪಕ್ಕ ಒಂದ್ರ ಪಕ್ಕ ಜೋಡಿಸ್ದಂಗಿದೆ ಬೆಟ್ಟಗಳಂತೂ, ಅಷ್ಟು ಚೆನ್ನಾಗಿದೆ. ಈ ಸೈಡ್ ಅಂತೂ ನೀವೇನಾನ ಬಂದರೆ ಮಾರ್ನಿಂಗ್ ಟೈಮಲ್ಲಿ ಬಂದರೆ ಅಂತೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಈ ಬೆಟ್ಟಗಳು ನೋಡೋಕ್ಕಂತೂ. ಬಸ್ಸಲ್ಲಾಗಲಿ ಗಾಡಿನಲ್ಲಾಗಲಿ ಕಾರಲ್ಲಾಗಲಿ ಬರ್ತಾ ಇರ್ಬೇಕಂದ್ರೇ ಇದನ್ನೆಲ್ಲ ನೋಡಿಕೊಂಡು ನೀವು ಹೋಗ್ಬೋದು. ಅಷ್ಟೊಂದು ತುಂಬ ಚೆನ್ನಾಗಿರುತ್ತೆ. ಒಂದು ಬೆಟ್ಟದ ಬಂಡೆ ಮೇಲೆ ಇನ್ನೊಂದು ಬೆಟ್ಟದ ಬಂಡೆ ಇದೆಯೇನೋ ಅನ್ನೋ ಥರ ಊಹೆ ಆಗುತ್ತೆ ನೋಡಿ. ಬೀಳಲ್ವೇನೋ, ಅಯ್ಯೋ ಅಕಸ್ಮಾತಾಗಿ ಬಿದ್ದೋಗುತ್ತೇನೋಪ್ಪ ಅನ್ನೋ ಥರ ಕಾಣುತ್ತೆ ಕಣ್ರಿ ಬೆಟ್ಟದಲ್ಲಿರೋ ಬಂಡೆಗಳಂತೂ. ನೋಡಿ, ಎಲ್ಲ ಒಂದು ಕಡೆ ಬೆಟ್ಟದಲ್ಲಿ ಇರೋ ಕಲ್ಲು ಬಂಡೆಗಳನ್ನೆಲ್ಲ ಒಂದು ಕಡೆ ಸುರಿದಿದ್ದಾರೇನೋ ಅನ್ನೋ ಥರ ಕಾಣುತ್ತೆ ಈ ಬೆಟ್ಟ ಅಂತೂ. ನೋಡಿ ಹೆಂಗೆ ಕಾಣ್ತಾ ಇದೆ, ಒಂದೇ ಕಡೆ ಸುರಿದ್ಬಿಟ್ಟಿದ್ದಾರೆ, ಇಲ್ಲೇ ಇಲ್ಲೇ ಹಾಕಿದ್ದಾರೆ ಬೆಟ್ಟಗಳನ್ನೆಲ್ಲ ಅನ್ನೋ ಥರ ಕಾಣುತ್ತೆ ರೀ. ಅಷ್ಟೊಂದು ಸುಂದರವಾಗಿದೆ ಈ ಬೆಟ್ಟಗಳ ನಾಡು ಕೋಲಾರ ಜಿಲ್ಲೆ ಅಲ್ವಾ. ಹಾಗೆ ತಿಂಡಿ ಟೈಮ್ ಆಯಿತು, ತಿಂಡಿ ತಿನ್ನೋಣ ಅಂತ ಇನ್ನು ಬರ್ತಡೇ ಅವ್ರ ಮನೆಗೆ ಹೋಗಬೇಕು, ಲೇಟ್ ಆಗುತ್ತೆ, ಯಾಕೆ ಅಷ್ಟೊತ್ತು ತಿಂಡಿ ಮಾಡ್ಕೊಂಡು ಹೋಗೋಣ ಅಂತ ಪೂರಿ ತೊಗೊಂಡೆ. ಪೂರಿ ಸಾಗು ನನ್ನ ಫೇವ್ರೇಟ್, ನಿಮ್ಮ ಫೇವ್ರೇಟ್ ಯಾವುದು ಅಂತ ಕಮೆಂಟ್ ಮಾಡಿ. ಬರ್ತಡೇ ಅಂದ್ರೇ ಸಂಜೆ ಆಗುತ್ತೆ, ಅಷ್ಟೊತ್ತು ತನಕ ಏನಪ್ಪ ಮಾಡೋದು ಅಂತ ದೇವಸ್ಥಾನಕ್ಕೆ ಹೋಗೋಣ ಅಂತ ಒಂದು ಮನಸ್ಸು, ತಿಂಡಿ ತಿಂದ್ಬಿಟ್ಟಿದ್ದೀನಲ್ಲ ಅನ್ನೋದು ಒಂದು ಕಡೆ ಇರಲಿ, ನಮ್ಮ ಅಮ್ಮನವ್ರ ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಬನಶಂಕರಿ ದೇವಸ್ಥಾನಕ್ಕೆ ಹೋಗಿದ್ದೆ ಕಣ್ರಿ.
ನಿಮ್ಗೆ ಅದ್ರದ್ದು ವಿಡಿಯೋನ ಇನ್ನೊಂದು ಸರಿ ಇನ್ನೊಂದು ವಿಡಿಯೋನಲ್ಲಿ ತಿಳಿಸ್ತೀನಿ. ನೋಡಿದ್ರಲ್ವ, ನಮ್ಮ ಅಮ್ಮನವ್ರಿಗೆ ದೂರದಿಂದ ನಮಸ್ಕಾರ ಮಾಡ್ಕೊಳ್ಳಿ. ಬನಶಂಕರಿ ದೇವಸ್ಥಾನ ಎಲ್ಲ ನೋಡಿಕೊಂಡು ಬಂದು ಹಾಗೆ ಗೋಬಿ ತಿನ್ನಬೇಕು ಅಂತ ಇಷ್ಟ ಆಯಿತು ಕಣ್ರಿ. ತುಂಬಾ ಚೆನ್ನಾಗಿತ್ತು ಕಣ್ರಿ ಗೋಬಿ ಅಂತೂ ಸಖತ್ತಾಗಿತ್ತು. ಅದ್ರಲ್ಲಿ ಕೇಳಬೇಕೇ, ಈ ಚಳಿನಲ್ಲಿ ತಿನ್ನೋಕ್ಕಂತೂ ಸೂಪರು ಸೂಪರ್, ಅಷ್ಟೊಂದು ಚೆನ್ನಾಗಿತ್ತು. ಅಷ್ಟೊತ್ತಿಗೆ ಬರ್ತಡೇ ಅವ್ರ ಮನೆಗೆ ಬರೋಷ್ಟೊತ್ತಿಗೆಲ್ಲ ಡೆಕೋರೇಷನ್ ಎಲ್ಲ ರೆಡಿಯಾಗಿ ಕೇಕ್ ಕಟ್ ಮಾಡಬೇಕು ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ನೋಡ್ತಾ ಇದ್ದೀರಲ್ವಾ ಬರ್ತಡೇ ಕೇಕ್ ಹೆಂಗಿದೆ, ತುಂಬ ಚೆನ್ನಾಗಿದೆ ಅಲ್ವಾ? ಹಾಗೆ ಬರ್ತಡೇ ಮಾಡ್ಕೊತಾರ ಹುಡುಗನ ಹೆಸರು ಮನ್ವಿತ್. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿದೆ ಕೇಕು, ಡಬಲ್ ಡಬಲ್ ಕೇಕು. ಹಾಗೆ ಡೆಕೋರೇಷನು ತುಂಬ ಚೆನ್ನಾಗಿ ಮಾಡಿದರು. ಸಿಂಪಲ್ ಆಗಿದ್ರು ಕೂಡ ಸಖತ್ತಾಗಿ ಮಾಡಿದರು ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಕಡೆಯಿಂದ, ನಮ್ಮ ನಂದಿ ವ್ಲಾಗ್ಸ್ ಕಡೆಯಿಂದ ಮನ್ವಿತ್ಗೆ ವಿಶ್ you happy birthday, ಹುಟ್ಟುಹಬ್ಬದ ಶುಭಾಶಯಗಳು. ಮಕ್ಕಳೆಲ್ಲ ಬಂದಿದ್ದಾರೆ ಬರ್ತಡೇಗೆ, ಮನ್ವಿತ್ ಫ್ರೆಂಡ್ಸು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಕೇಕು, ಎಲ್ಲ ಹಚ್ಚಿ ಬರ್ತಡೇ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಲ್ವಾ, ಎಲ್ಲರೂ ನಿಮ್ಮ ಕಡೆಯಿಂದ ಬರ್ತಡೇ ವಿಶಸ್ಸು ತಿಳಿಸ್ರಿ ಮನ್ವಿತ್ಗೆ ಅಂತ ಹೇಳೋಕ್ಕೆ ತುಂಬ ಇಷ್ಟಪಡ್ತೀನಿ ಕಣ್ರಿ. ಹಾಗೆ ವಿಶ್ ಮಾಡೋದು ಮರಿಬೇಡಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ನೋಡ್ತಾ ಇದ್ದೀರಲ್ವಾ ಕೇಕ್ ಎಷ್ಟು ಚೆನ್ನಾಗಿದೆ, ಯಾವಾಗ ಕಟ್ ಮಾಡ್ತಾರೋ ಯಾವಾಗ ಕಟ್ ಮಾಡ್ತಾರೋ ಅಂತ ಮಕ್ಕಳಲ್ವಾ ಕಾಯ್ತಾ ಇದ್ರು. ಮಕ್ಕಳಂತೂ ಬೇಗ ಬೇಗ ಕಟ್ ಮಾಡಲಿ ಕೇಕು, ಅವ್ರ ಫ್ರೆಂಡ್ಸ್ ಅಂತೂ ಯಾವಾಗ ಕಟ್ ಮಾಡಿ ಕೇಕ್ ಕೊಡ್ತಾರೋ ನಮಗೆಲ್ಲ, ಯಾವಾಗ ಮನೆಗೆ ಹೋಗೋಣ ಅನ್ನೋ ಥರ ಆ ಥರದಲ್ಲಿ ಕಾಯ್ತಾ ಇದ್ರು ಕಣ್ರಿ ಮನ್ವಿತ್ ಫ್ರೆಂಡ್ಸ್ ಅಂತೂ. ನೋಡಿ ಕೇಕ್ ಕಟ್ ಮಾಡ್ತಾ ಇದ್ದಾನೆ Manvith. Wish you happy birthday Manvith, ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ನಿನಗೆ ಆಯುಸ್ಸು, ಆರೋಗ್ಯ, ವಿದ್ಯಾ, ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತೀನಿ ನಮ್ಮ ನಂದಿ ವ್ಲಾಗ್ಸ್ ಕಡೆಯಿಂದ ಹಾಗೂ ನನ್ನ ಕಡೆಯಿಂದ. ನೀವು ಹಾಗೆ ಹಾರೈಸಿ ಮಗುಗೆ ಒಳ್ಳೆಯದಾಗಲಿ ಅಂತ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿದೆ ಕೇಕು, ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಕಟ್ ಮಾಡ್ತಾ ಇದ್ದಾರೆ ಸಂಭ್ರಮದ ಸಂಭ್ರಮದಿಂದ ಅಂತಲೇ ಹೇಳ್ಬೋದು ಕೇಕ್ ಕಟ್ ಮಾಡ್ತಾ ಇರೋದು. ನಿಮ್ಗೆ ಇಲ್ಲಿ ಇನ್ನೊಂದು ಬೇಜಾರಾಗೋ ವಿಷಯ ಅಂದರೆ ಮಗು ಕೇಕ್ ಕಟ್ ಮಾಡ್ತಿರೋ ವಿಡಿಯೋ ತೆಗಿಯೋಕ್ಕಾಗಲಿಲ್ಲ, ಸಾರಿ, ಮನೆಯವ್ರ ರಿಸ್ಟ್ರಿಕ್ಷನ್ನು, ಆ ಕಾರಣದಿಂದಾಗಿ ಮಗು ಫೋಟೋ ತೆಗಿಯೋಕ್ಕಾಗಲಿಲ್ಲ ಕಣ್ರಿ. ಬೇಜಾರಾಗಬೇಡಿ, ಏನೋ ಅವ್ರವ್ರ ಪ್ರೊಸೀಜರ್ ಅನ್ನೋದು ಇರುತ್ತಲ್ವ, ಆ ಕಾರಣಕ್ಕಾಗಿ ಬೇಜಾರು ಮಾಡ್ಕೊಂಬಿಡಿ. ಇಷ್ಟು ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ. ಮಗುದು ಬರ್ತಡೇದು ತುಂಬ ಚೆನ್ನಾಗಾಯಿತು ಕಣ್ರಿ. ನೋಡಿ ಮಕ್ಕಳಿಗೆಲ್ಲ ಕೇಕ್ ಕೊಟ್ಟಿದ್ದಾರೆ, ತಿಂತಾ ಇದ್ದಾರೆ, ತೊಗೊಂಡೋಗ್ತಾರೆ ಮನೆಗೆ. ಎಲ್ಲ ಮನ್ವಿತ್ ಫ್ರೆಂಡ್ಸ್ ಕಣ್ರಿ ಇವರೆಲ್ಲ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ. ಇನ್ನೇನು ಬರ್ತಡೇ ಮುಗೀತು, ಊಟ ಶುರುವಾಯಿತು. ಊಟ ಅಂದರೆ ಹಿತ್ಕಿನ ಬೇಳೆ ಸಾರು ಮಾಡಿದರು, ರೈಸು, ಹಿತ್ಕಿನ ಬೇಳೆ ಸಾರು, ಹಾಗೆ ಇದ್ಕಿನ ಬೇಳೆ ಸಾರಿಗೆ ನಂಚ್ಕೊಳಕ್ಕೆ ಅಂತ ಮಜ್ಜಿಗೆ ಮೆಣಸಿನ್ಕಾಯಿ ಸಹ ಮಾಡಿದ್ರು ಕಣ್ರಿ. ಖಾರ ಖಾರವಾಗಿ ಇದ್ಕಿನ ಬೇಳೆ ಸಾರು ಜೊತೆಗೆ ಮಜ್ಜಿಗೆ ಮೆಣಸಿನ್ಕಾಯಿ ನೋಡಿ ತಿಂತಾ ಇದ್ದರೆ ಅದ್ರ ರುಚಿನೇ ಬೇರೆ ಅಂತ ಹೇಳ್ಬೋದು. ಅದರಲ್ಲಿ ಈ ಸೀಸನಲ್ಲೇ ಇದ್ಕಿನ ಬೇಳೆ ಸಾರು ಕೇಳಬೇಕಾ, ರುಚಿ ಅಂತೂ ಚಳಿಗಂತೂ ಸಖತ್ತಾಗಿತ್ತು. ಎಲ್ಲರೂ ಈ ಥರ ಒಟ್ಟಾಗಿ ಕೂತ್ಕೊಂಡು ಊಟ ಮಾಡೋದ್ರಲ್ಲಿ ಸಿಗೋ ಆನಂದನೇ ಬೇರೆ ಅಲ್ವೇನ್ರಿ? ನೀವು ಹಿಂಗೇನಾ ಮನೆಯಲ್ಲಿ? ಒಂದ್ಸರಿ ಕಮೆಂಟ್ ಮಾಡಿ. ನಾವೆಲ್ಲ ಹೀಗೆ ಫಂಕ್ಷನ್ ಆದರೆ ಎಲ್ಲರೂ ಜೊತೇಲಿ ಕೂತ್ಕೊಂಡು ಈ ರೀತಿಯಾಗಿ ಊಟ ಮಾಡ್ತೀವಿ ಕಣ್ರಿ. ನೋಡಿ ಎಷ್ಟು ಖುಷಿಯಿಂದ ವಿಡಿಯೋಗೆ ತೋರಿಸ್ಕೊಂಡು ಊಟ ಮಾಡ್ತಾ ಇದ್ದಾರೆ ಅಲ್ವಾ? ಅದು ಒಂಥರ ಖುಷಿನೇ ಕಣ್ರಿ. ಈ ಥರ ಜೊತೆಯಲ್ಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ರೆ ನಾವೆಷ್ಟು ಊಟ ಮಾಡಿದ್ದೀವಿ ಅನ್ನೋದೇ ನಮಗೆ ಗೊತ್ತಾಗಲ್ಲ. ಇನ್ನೂ ಒಂದೆರಡು ತುತ್ತು ಎಕ್ಸ್ಟ್ರಾನೇ ಊಟ ಮಾಡ್ತೀವಿ ಅಂತ ಹೇಳ್ಬೋದು ಕಣ್ರಿ ಅಲ್ವಾ? ಎಲ್ಲರೂ ಕೂತ್ಕೊಂಡು ಒಬ್ರಾಗ ಒಬ್ರು ಬಡಿಸ್ಕೊಂಡು ಊಟ ಮಾಡ್ತಾಯಿದ್ರೆ ಇನ್ನೂ ಒಂದು ತುತ್ತು ಅಲ್ದಿರ ಎರಡು ತುತ್ತೇ ಎಕ್ಸ್ಟ್ರಾ ತಿಂತೀವಿ. ಹಾಗೆ ಈ ವಿಡಿಯೋ ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.